ನಾ ಏನು ಮಾಡಲ್ಲ ರೀ?
ಏ ಏನು ಮಾಡಲ್ಲ, ಹಂಗೆ ನಾವು ಯಾರು ಇದ್ರೆ ಏನು ಮಾಡಲ್ರಿ ಅವು.
ಹಾಂ, ಅದೇ ಹೊಸಬ್ರು ಬಂದರೆ ಅವಾಗ ಇದು ಮಾಡ್ತಾರೆ.
ಹಾಂ
ಇಲ್ಲಿ ಬನ್ನಿ ಸ್ವಲ್ಪ ಒಂದು ನಿಮಿಷ. ಹಾಂ, ನಿಮ್ಮ ಹೆಸರು ಹೇಳ್ರಿ.
ಶಿವರಾಜ್ ರೀ, ಕಡೂರು ರೀ.
ಶಿವರಾಜ್. ಊರ ಹೆಸರು ಹೇಳಿ. ಕಡೂರ್ನವರಾ?
ಹ್ಞೂ, ಹಾವೇರಿ ಜಿಲ್ಲಾ ರಟ್ಟೀಹಳ್ಳಿ ತಾಲೂಕು ರೀ.
ಯಾವ ತಾಲೂಕು ಬರುತ್ತೆ? ರಟ್ಟಹಳ್ಳಿ ತಾಲೂಕು.
ಹ್ಞೂ, ಒಂದು ಎರಡು ನೂರು ಅಕ್ಕಾವ ರೀ.
ಎಷ್ಟು ಸಾವಿರ ಕುರಿಗಳು? ಎರಡು ನೂರು ಇದ್ದಾವೆ.
ಹ್ಞೂ
ಚೆನ್ನಾಗಿ ಮೇಯಿಸ್ತೀರ, ಚೆನ್ನಾಗಿದ್ದಾವೆ ನಿಮ್ಮವೆಲ್ಲ ಆರೋಗ್ಯವಾಗಿ?
ಹ್ಞೂ ಅದಾವೆ ರೀ, ಹಂಗೆ ಹೆಂಗೆ ಇರ್ತಾವೆ ರೀ, ಒಂದು ಸ್ವಲ್ಪ ಡೊಮ್ಮಿ ಅವು ಇವು ಹಂಗೆ ಹಿಂಗೆ ಇರ್ತಾವೆ ರೀ.
ಅಷ್ಟು ಚೆನ್ನಾಗಿ ನೋಡ್ಕೊತೀರಾ? ಕಾಯಿಲೆ ಇದ್ದಾವ? ಹಾಂ ಹಾಂ.
ಹ್ಞೂ, ಒಂದಿವ್ಸ ಇದ್ದವು ರೀ, ಔಷಧಿ ಅದನ್ನ ಹಾಕಿದ್ದೀವಿ, ಆರಾಮಾಗಿದಾವೆ ಈಗ.
ಏನೇ ಕಾಯಿಲೆ ಬರ್ತವೆ? ಹಾಂ ಹಾಂ ಹಾಂ. ಏನೇನು ಕಾಯಿಲೆ ಬರ್ತಾವೆ ರೀ ಅವಕ್ಕೆ?
ಹಿಂಗೆ ರೀ, ಈ ಟೈಮ್ನ್ಯಾಗ ಈ ಬಾಯಿ ಜ್ವರ ಕಾಲು ಜ್ವರ ಅಂತಂದು ಇವು ಭಾಳ ಬರ್ತಾವೆ ರೀ.
ಹಾಂ ಹಾಂ ಹಾಂ.
ಅವೆಲ್ಲ ಈಗ ಸದ್ಯ ಏನು ಇನ್ನೂ ಟೈಮ್ ಐತ್ರಿ, ಅದು ಸ್ವಲ್ಪ ಥಂಡಿ ಭಾಳ ಬಿತ್ತಂದ್ರೆ ಬರ್ತಾವೆ ರೀ, ಹಂಗೆ ಬರ್ಕಂತ ಇರ್ತಾವೆ.
ಹೌದಾ? ಅವನ್ನೆಲ್ಲ ನೋಡಿಕೊಂಡು ನೀವು ಸಾಕ್ಕೊಂಡು ಹೋಗ್ಬೇಕಾಗುತ್ತೆ.
ಹ್ಞೂ ರೀ, ಅವು ಸುಮ್ಮ ಹಂಗೆ ಬಂದವು ಅಂದ್ರೆ ಇಂಜೆಕ್ಷನ್ ಅದನ್ನು ಇದನ್ನು ಮಾಡ್ಕ್ಯಂತ ಇರ್ತಾವೆ ರೀ, ಆರಾಮ ಆಕ್ಕವ್ರಿ.
ನೀವೇ ಮಾಡ್ಕೊಬಿಡ್ತೀರಾ?
ಹಾಂ, ನಾವೇ ಮಾಡ್ಕ್ಯಂತೀವಿ ರೀ.
ಹಾಂ ಹಾಂ ಹಾಂ. ನೀವು ಎಷ್ಟನೇ ಕ್ಲಾಸ್ ಅವರು ಹೋದ್ರಿ?
ಏ ನಾವು ಎಂಟನೇ ಕ್ಲಾಸ್ ಮಟ್ಟ ಓದಿದೇವೆ ರೀ.
ಬಿಟ್ಬಿಟ್ರಾ ಆಮೇಲೆ?
ಹ್ಞೂ, ಹಾಂ,
ಹಾಂ, ಆಮೇಲೆ ಕುರಿ ಹಿಂದೆ ಬಿದ್ಬಿಟ್ರಾ? ಕುರಿ ಕಾಯಿ ಒಂದು ನೀವೇ ಬಿಟ್ರಾ ಅಥವಾ ಮನೇಲಿ ಬಿಡಿಸಿದ್ರಾ?
ಏ ನಾವೇ ಬಿಟ್ಟಿವಿ ರೀ.
<laughs> ಯಾಕೆ?
ಏ ಇಲ್ಲಿ ಕುರಿಯಾಗ ಯಾರು ಇದ್ದಿದ್ದಿಲ್ಲ ರೀ, ಕುರಿ ಕಾಯೋರು ಯಾರು ಇಲ್ಲಲ್ಲ. ನಮ್ಮ ಅಪ್ಪಾಜಿನೂ ಹೊಲ ಮನೆ ಕೆಲಸ ಮಾಡಕ್ಕೆ ಹೋಯ್ತ್ರಿ.
ಹಾಂ, ಸೊ ಅದಕ್ಕೆ.
ಎಲ್ಲ ನಾವೇ ಕುರಿ ಕಾಯ್ಕೊಂತ ನೋಡ್ರಿ.
ಹಾಂ ಹಾಂ, ಇರಲಿ ಬಿಡ್ರಿ, ಇದು ಏನು ಅದಕ್ಕೇನು ಕಡಿಮೆ ಅಲ್ಲ ಅಲ್ವಾ?
ಹಾಂ
ಸ್ವಾಭಿಮಾನದಲ್ಲಿ ಬದುಕು ಜೀವನ ನಡೆಸೋದಲ್ವಾ?
ಹಾಂ
ಯಾವ್ದಕ್ಕೆ ಯಾಕೇನು ಕಮ್ಮಿ ಅಲ್ಲ.
ಹಾಂ.
ಹಾಂ, ನೀವು ಕುರಿ ಕಾ ಕಾಯ್ಬೇಕು ಹಾಡು ಹೇಳ್ತೀರಲ್ವಾ?
ಏ ಇಲ್ರಿ, ಹಾಡು ಪಿಡಿ.
ಹಾಡು ಹೇಳ್ಕ ಹೇಳ್ತಾರಲ್ಲ ಸುಮಾರು ಜನ.
ಏ ನಾವೇನು ಹಾಡು ಪಿಡಿ ಏನು ಹೇಳಿಲ್ರಿ, ಹಂಗೆ ಸುಮ್ಮ ಫೋನ್ಯಾಗ ಕೇಳ್ಕೊಂತ ಹೋಗೋದು.
ಹಾಡುಗಿಡಿಲ್ಲ, ಕೇಳೋದಷ್ಟೇ. ನಮ್ಮ ಚಾನಲ್ Indian Sheep ಅಂತ ಕುರಿಗಳದೇ ಒಂದು ಶಾಪ್ ಚಾನಲ್ ಇದೆ.
ಈ ಕುರಿಗಳ ಬಗ್ಗೆನೇ ಮಾಡ್ತೈತಿ ಎಲ್ಲ ಕಡೆ ಹೋಗಿ.
ಹಾಂ
ಅದಕ್ಕೆ ನಿಮ್ಮ ನೋಡಿದ್ವಿ, ಇಲ್ಲಿ ಹೋಗ್ತಾ ಇದ್ವಲ್ಲ, ಮಾತಾಡ್ಸೋಣ ಅಂತ.
ಹಾಂ.
ಹೆಂಗೆ ಪರವಾಗಿಲ್ಲ ಲಾಭ?
ಏ ಚೆನ್ನಾಗೈತ್ರಿ ಲಾಭ.
ಹಾಂ
ಏನ್ರಿ ಕಷ್ಟ, ಎಷ್ಟು ಕಷ್ಟ ಇರ್ತದೆ ಅಷ್ಟು ಲಾಭ ಐತ್ರಿ ಇದ್ರಾಗ.
ಹಾಂ ಹಾಂ ಹಾಂ
ಕಷ್ಟ ಭಾಳ. ಈಗ ಮರಿಗೆ ಮೇವು ಬೆಳಗ್ಗೆ ನಾವು ಬೆಳಗ್ಗೆ ಮೇವು ತರ್ಬೇಕು.
ಹಾಂ.
ಮರಿ ಅದು ಎಳ್ಮರಿ ಪಿಳ್ಮರಿ ಭಾಳ ಹುಡ್ತಾವಲ್ರಿ, ಅವಾಗ ಒಂದು ಸ್ವಲ್ಪ ಪ್ರಾಬ್ಲಮ್.
ಅಂದರೆ ಅನುಭವ ಬೇಕು ಅಂತೀರಲ್ವ ಇದಕ್ಕೆ? ಅನುಭವ ಇಲ್ಲ ಅಂದ್ರೂ ಕಷ್ಟ, ಲಾಸ್ ಮಾಡ್ಕೊಬಿಡ್ತಾರೆ ಅಲ್ವಾ?
ಹಾಂ, ಬೇಕು ರೀ. ಇಲ್ಲ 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 ರೀ. ಹಾಂ, ಅವಕ್ಕೆ ಇಂತಿಂಥ ಹೊತ್ನ್ಯಾಗ ಇಂತಿಂಥ ಔಷಧಿ ಹಾಕ್ಬೇಕು. ಗಿಣ್ಣು ಹತ್ತಾವ್ರಿ, ಗಿಣ್ಣದ ಹಾಲು ಅವನು ಹಿಂಡ್ಬೇಕು.
ಹಾಂ
ಔಷಧಿ ಅದನ್ನ ಗಿಣ್ಣದ ಔಷಧಿ ಅದನ್ನ ಇದನ್ನ ಹಾಕ್ಯಂತ ಇದು ಮಾಡ್ಬೇಕು ರೀ.
ಹಾಂ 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 ಹಾಂ.
ಒಂದು ಎಳ್ಮರಿ ಅಂದ್ರೆ ಒಂದು ಒಂದು ಒಂದೂವರೆ ತಿಂಗಳು ಒಂದು ಸ್ವಲ್ಪ ಭಾಳ ಕಾಳಜಿ ಮಾಡ್ಬೇಕು ರೀ ಎಳ್ಮರಿಗಳು.
ಹೌದಾ? ಹಾಂ, ಆಮೇಲೆ ಸ್ವಲ್ಪ ಹುಷಾರು.
ಆಮ್ಯಾಗ ಕಡೆಗೆ ಅವು ಮೇವು ತಿನ್ನಂಗವ ಅಂದ್ರೆ ಅವಕ್ಕೆ ಅಷ್ಟೇನು ಇದು ಇಲ್ಲ ರೀ.
ಹಾಂ,
ಆಮ್ಯಾಗ ಕಡೆಗೆ ಅವತ್ತು ಪಾಡಿಗೆ ಅವು ಬಿಟ್ರೆ ಸುಮ್ಮನೆ ತಾಯಿ ಕುಟ ಹಾಲು ಕುಡ್ಕಂತ ಮರಿ ಮೇವು ತಿನ್ಕಂತ ಇರ್ತಾವೆ.
ಅಂದರೆ ಒಂದು ಕಡೆ ಅಲ್ಲಿ ಕೂಡಾಕಿ ಬರ್ತೀರಲ್ವ ಮರಿಗಳ್ನ, ಅದು ಯಾರಾದರೂ ಬಿಡ್ತಾರಾ?
ಹಾಂ, ಕೂಡಿ ಹಾಕಿರ್ತಾವೆ. ಹಾಂ, ಅಲ್ಲಿ ಅದಾರ ರೀ ನಮ್ಮ.
ನಾಯಿಗಳು ಬಿಟ್ಟಿರ್ತೀರಾ?
ಹ್ಞೂ, ನಾಯಿನೂ ಇರ್ತಾವೆ ರೀ. ನಮ್ಮ ಅವ್ವ ಅವರು ಅಷ್ಟ್ರು ಅಲ್ಲೇ ಅದಾರ ರೀ.
ಅದೇ ಎರಡು ತಿಂಗಳು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು.
ಹ್ಞೂ. ಹಾಂ,
ಹಾಂ, ಎಷ್ಟು ದುಡಿತೀರಿ ಒಂದು ವರ್ಷ
ಏ ಒಂದು ವರ್ಷಕ್ಕೆ ಒಂದು ಎರಡು ಮೂರು ಲಕ್ಷ ಆಕತ್ರಿ, ಜಾಸ್ತಿನೇ ಆಕತ್ತಿನ.
ಆಗುತ್ತಲ್ಲ? ಹಾಂ ಹಾಂ ಹಾಂ.
ಹ್ಞೂ.
ಈ ನಾಯಿ ಕೊರಳಿಗೆ ಏನು ಹಾಕಿದ್ದೀರಲ್ಲ, ಏನದು?
ಏ ಅದು ಮುಳ್ಳಿನ ಪಟ್ನಿ ಅಂತಾರೆ. ಹಿಂಗೆ ಗುಡ್ದ ಪಿಡ್ದಾಗ ಇದ್ದಾಗ ಚಿರತೆ ಅವು ಬಾಯಿ ಹಾಕ್ಬಾರ್ದಂತ ಹಾಕ್ತಾವ್ರಿ.
ಹೌದಾ? ಚಿರತೆ ಇದಾವ ಈ ಕಡೆ ಎಲ್ಲ?
ಹ್ಞೂ ಹ್ಞೂ, ಇಲ್ಲಿ ಅದಾವ್ರಿ ನಮ್ಮ ಊರು ಕಡೂರು ಗುಡ್ದಾಗ ಅದ ಅದಾವ್ರಿ.
ಹಾಂ,
ಇಲ್ಲಿ ಕಮ್ಮಿ, ಇಲ್ಲಿ ನಮ್ಮ ಕಡೂರು ಗುಡ್ಡ ಅಲ್ಲಿ ಭಾಳ.
ಯಾವತ್ತಾದರೂ ನಾಯಿ ಕಚ್ಚಿದ್ಯಾ?
ಏ ನಾಯಿ ಹಿಡ್ಕೊಂಡೋಗ್ರಿ, ಒಂದು ಎರಡು ಮೂರು ನಾಯಿ ತಿಂತ್ರಿ ಈ ವರ್ಷ ನಮ್ದು.
ಹೌದಾ?
ಹ್ಞೂ.
ಇದು ಹಾಕಿದ್ರೆ ಅದು ಕಚ್ಚೋಕ್ಕಾಗಲ್ಲಲ್ಲ,
ಇಲ್ರಿ, ಅಷ್ಟು ಅಂದ್ರ ಹಿಂಗ ಗಂಟ್ಲಿ ಬಾಯಿ ಹಾಕ್ತಾವಲ್ರಿ ಅವು.
ತಪ್ಪಿಸ್ಕೊಡಕ್ಕೆ ತಪ್ಪಿಸ್ಕೊಬಿಡ್ತವೆ ಇವು ಸ್ವಲ್ಪ. ಹಾಂ ಹಾಂ
ಗಂಟ್ಲಿ ಬಾಯಿ ಹಾಕಿದ್ರೆ ಚುಚ್ಚಂದ್ರ ನಾಯಿಗಳು ಕಸೂದ್ರ ತಪ್ಸ್ಕೊಂಬಂದ್ಬಿಡ್ತಾವ್ರಿ.
ಹಾಂ. ಬೇರೆ ಕಡೆ ಎಲ್ಲ ಹಾಕಿದ್ರು ತಪ್ಸ್ಕೊಂಡ್ಬಿಡ್ತವೆ ಇವು, ಗಂಟ್ಲಿಗೆ ಹಾಕಿದಾಗ ತಪ್ಸ್ಕೊಳಕ್ಕಾಗಲ್ಲ.
ಹಾಂ, ಹಿಂಗೆ ಗಂಟ್ಲಿ ಬಾಯಿ ಹಾಕಿದ ಕೂಡಲೇ ತಪ್ಸ್ಕೊಳೋದಾಗಲ್ರಿ ಅವಕ್ಕೆ.
ಅದೇ ಅದೇ. ಚಲೋ ಇದ್ದೀರಿ ನಾಯಿ.
ಹ್ಞೂ.
ಏನು ಹೆಸರಿಟ್ಟಿದ್ದೀರಿ ಅದಕ್ಕೆ?
ಅದ್ರ ಹೆಸರು ಭೈರವ ಅಂತಂದ್ರಿ.
ಭೈರವ ಅಂತ. ಕರೆದ್ರೆ ಬಂದ್ಬಿಡ್ತಾನೆ ಎಲ್ಲಿದ್ರು.
ಹ್ಞೂ ಹ್ಞೂ ಹ್ಞೂ, ಎಲ್ಲಿದ್ರು ಬರ್ತೈತ್ರಿ.
ಮತ್ತು ಇನ್ನೇ ಕೆಲಸ ಮಾಡೋದು, ಕಾವಲು ಕಾಯೋದೊಂದು.
ಕಾವಲು ಕಾಯೋದಂದರಿ.
ಯಾವ್ದಾರು ಬೇರೆ ಹೊಲಕ್ಕೆ ಹೋದರೆ ಕಳ್ಸಿರೋ ಒಟ್ಟಿಗೆ ಬರ್ತಾನ ಕುರಿಗಳನ್ನ?
ಹಾಂ, ಬರ್ತೈತ್ರಿ ಹಂಗೆ. ಅಂದ್ರೆ ಇದು ಬರಲ್ರಿ, ಅದು ಗಂಟಿಗೆ ಐತ್ರಿ, ಅದು ಇವತ್ತು ಬಂದಿಲ್ಲ.
ಹಾಂ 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 ಹಾಂ.
ಹ್ಞೂ.
ಹೋಗಿ ತಿರ್ಕೊಂಬಂದ್ಬಿಡ್ತಾನೆ.
ಹಾಂ, ಇನ್ನೂ ಒಂದು ಐತ್ರಿ, ಅದು ಚಿರತೆ ಹೋಯ್ತು ಈ ವರ್ಷ.
ಹಾಂ. ಅಯ್ಯೋ, ಅದಕ್ಕೆ ಕುರಿಗಿಂತ ಚಿ ನಾಯಿಗಳೇ ಜಾಸ್ತಿ ಇಷ್ಟ ನಾವು ಚಿರತೆಗೆಲ್ಲ.
ಅದು ಕುರಿ ಪಿರಿ ಎಲ್ಲ. ಹ್ಞೂ ಹ್ಞೂ ರೀ.
ಹಾಂ,
ನಾಯಿ ಸಿಕ್ಕರೆ ನಮ್ಗೆ ತುಪ್ಪ ಸಿಕ್ಕಂಗೆ ರೀ ಅದಕ್ಕೆ.
ಹೌದಾ? ನೋಡಿ ಪಾಪ.
ಹ್ಞೂ.
ತಮ್ಮದು ನಂಬರ್ ಹೇಳಿ, ಮೊಬೈಲ್ ನಂಬರ್ ಸರ್.
ತೊಂಬತ್ತಾರು ಅರವತ್ತ್ಮೂರು ಎಂಬತ್ತೊಂದು ಎಪ್ಪತ್ತ್ಮೂರು ಮೂವತ್ತೊಂಬತ್ತು.
ಹಾಂ, ನಮ್ಮ ವೀಕ್ಷಕರು ಯಾರು ಕರೆ ಮಾಡ್ತಾರೆ, ಏನಾದರೂ ವಿವರ ಬೇಕು ಅಂದರೆ ಮಾತಾಡಿ.
ಹ್ಞೂ.
ಇದು ಏನು, ಇದು ಹುಲ್ಲು ಏನು ಮೇಯ್ತವೆ ಇದರಲ್ಲಿ?
ಹಿಂಗೆ ರೀ ಭತ್ತ ಕಾಳು ಬಿದ್ದಿರ್ತಾವಲ್ರಿ, ಭತ್ತ ಮೊಳಕೆ ಚಿಗುರು.
ಹಾಂ, ಕಾಳು ತಿಂತಾವಾ? ಆಯ್ಕೊಂಡು ಆಯ್ಕೊಂಡು ತಿಂತವೆ.
ಹ್ಞೂ, ತಿಂತಾವ್ರಿ. ಹ್ಞೂ.
ಹಾಂ ಹಾಂ. ಚಿಗುರಿದ್ದರೆ ಹುಲ್ಲು ಹುಲ್ಲು ತಿನ್ನಲ್ಲ?
ಹಾಂ, ಚಿಗುರು ಹಿಂಗೆ ಹುಲ್ಲು ಹುಲ್ಲು ತಿಂತಾವು. ಹಿಂಗೆ ಬದಿನಿ ಪದಿನಿ ಹುಲ್ಲು ಇರ್ತೈತಲ್ರಿ, ಅದನ್ನ ಆರ್ಸ್ಕೊಂಡ್ ತಿಂತಾವೆ.
ಹಾಂ ಹಾಂ ಹಾಂ. ಭತ್ತದ ಕಾಳು ಆರ್ಸ್ಕೊಂಡು ತಿಂತಾವ ಅವು?
ಹ್ಞೂ, ತಿಂತಾವ್ರಿ.
ಹೌದೇನು?
ಹ್ಞೂ
ಹಾಂ. ಸೊ ಅವಲ್ಲೇ ಚೆನ್ನಾಗಿ ಅವು ಆಗೋದಲ್ಲ, ಚೆನ್ನಾಗಿ ಕೊಬ್ತಾವ ಅವಾಗ.
ಹ್ಞೂ ಹ್ಞೂ.
ಯಾವ ಚಾನಲ್ ಅನ್ರಿ ನಿಮ್ದು?
Indian Sheep ಅಂತ.
Indian sheep.
ಹಾಂ, ನೋಡಿರಿ, ಬಂದ್ಬಿಡುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಬಿಡ್ರಿ.